ಎಲ್ಲರಿಗೂ ನಮಸ್ತೆ. ದಿನಾಂಕ ಇಪ್ಪತ್ತ ಎರಡು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಶನಿವಾರ ಪೂರ್ವಾಹ್ನ ಹತ್ತುವರೆ ಗಂಟೆಗೆ ಮಂಗಳೂರು ಪ್ರೆಸ್ ಪ್ರೆಸ್ ಕ್ಲಬ್ಬಲ್ಲಿ ಸೌಜನ್ಯ ಪ್ರಕರಣ ಸಂಬಂಧಿಸಿದಂತೆ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಡ್ಡಿ ದಂಧೆಕೋರರ ವಿರುದ್ಧವಾಗಿ ಒಂದು ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದೀನಿ. ಇದಾದ ನಂತರ ಮಂಗಳೂರು ಡಿ ಸಿ ಅವರಿಗೆ ಒಂದು ಮನವಿ ನೀಡ್ತಾ ಇದ್ದೀವಿ. ಅದಾದ ನಂತರ ಕಮಿಷನರು, ಅಲ್ಲಿ ಎಸ್ ಪಿ, ಇವು ಮೂರವರಿಗೆ ಮೂರು ಜನರಿಗೆ ಮನವಿ ನೀಡಿ ಅಲ್ಲಿಂದ ನಾವು ಏನು ನಮ್ಮ ಸೌಜನ್ಯ ಹೋರಾಟಗಾರರ ಮೇಲೆ, ಸೌಜನ್ಯ ಸೌಜನ್ಯ ತಮ್ಮ ಜಯರಾಮ್ ಮೇಲೆ, ಯೂಟ್ಯೂಬ್ ಸಂತೋಷು, ಅದೇ ರೀತಿ ರವೀಂದ್ರ ಶೆಟ್ಟಿ, ಜಯಂತ್ ಟಿ ಇವರ ಮೇಲೆ ಹಲ್ಲೆ ಮಾಡಿರೋ ವಿಷಯ ಸಂಬಂಧಿಸಿದಂತೆ ಎಲ್ಲೂರು ದೇವಸ್ಥಾನ ಮುಂಭಾಗದಲ್ಲಿ ಹಲ್ಲೆಯಾಗಿರೋದು. ಅಲ್ಲಿ ಇವಾಗ ಸುಳ್ಳು ಮಾಹಿತಿಯನ್ನು ಹಂಚ್ತಾ ಇದ್ದಾರೆ. ನಾವೇನ ಕೆಟ್ಟ ಪದಗಳಿಂದ ಅದು ಬೈದಾರಂತ. ನಾವು ಯಾರೂ ಅಲ್ಲಿಯ ಸ್ಥಳೀಯರೇ ಆಗಲಿ ಯಾರಿಗೂ ಯಾವುದೇ ಕೆಟ್ಟ ಪದದಿಂದ ಯಾವುದೇ ಮಾತುಗಳಿಂದ ಬೈದಿಲ್ಲ, ಹೊಡೆದಿಲ್ಲ, ಯಾರ ಮೈ ಮುಟ್ಟಿಲ್ಲ. ನಾವು ಹೋಗಿರೋದು ಸಂತೋಷ್ ಆಚಾರ್ಯ ಅವರ ಮನೆಗೆ ಹೋಗಿ ಮಾಹಿತಿಯನ್ನು ಪಡೆದು ನಾವು ಬಂದಿರ್ತೇವೆ. ಆದರೆ ಅಲ್ಲೂ ಧರ್ಮಸ್ಥಳ ದುಡ್ಡು ಕಟ್ಟಬೇಡಿ ಅಂತ ಹೇಳ್ತಾ ಇಲ್ಲ. ಕಾನೂನು ಚೌಕಟ್ಟಲ್ಲಿ ಅವರು ಎಲ್ಲ ಪತ್ರಗಳನ್ನು ನೀವು ಇಂದಿನ ತನಕ ಹಣ ಕಟ್ಟಿರುವ ಪತ್ರಗಳನ್ನೆಲ್ಲ ದಾಖಲೆ ಸಮೇತ ತಂದು ಕೊಟ್ಟರೆ ಕಟ್ಟಿಸ್ತೀವಿ ಅಂತಲೇ ನಾವು ಹೇಳಿ ಬಂದಿರೋದು. ಈ ವಿಷಯದಲ್ಲಿ ನಮ್ಮ ಮೇಲೆ ಹಲ್ಲೆ ಆಗಿರುವ ವಿಷಯ ಸಂಬಂಧಿಸಿ ದೇವಸ್ಥಾನ ಮುಂದೆ ಆಗಿರುವಂಥ ಅದೊಂದು ಪವಿತ್ರ ದೇವಸ್ಥಾನ, ಎಲ್ಲೂರು ಎಲ್ಲೂರು ಶಿವನ ದೇವಸ್ಥಾನ ಒಂದು ಪವಿತ್ರ ದೇವಸ್ಥಾನ, ಅದರ ಮುಂದೆ ಆಗಿರೋದು. ಈ ಸುಳ್ಳು ಮಾಹಿತಿಯನ್ನು ಹರಿಬಿಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಎಲ್ಲ ಕಡೆ ನಿಮ್ಮನ್ನು ನಿಲ್ಲಿಸಿ ಹಲ್ಲೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಸಂತೋಷ್ ಮತ್ತು ರವೀಂದ್ರ ಅವರ ಬಟ್ಟೆಯನ್ನು ಹರಿದು ಬಟ್ಟೆ ಎಲ್ಲ ಕಿಚ್ಚಿ ನೆಲದ ಕೂರಿಸಿ ಶೆಮ್ಮು ಮಾಡುವ ಕೆಲಸವನ್ನು ಮಾಡೋದು, ಹೆಣ್ಣು ಮಕ್ಕಳ ಕಾಲಿಡುವ ಕೆಲಸವನ್ನು ಮಾಡೋದು. ಇದರ ವಿರುದ್ಧವಾಗಿ ನಾವು ಅಲ್ಲಿ ಆ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ನಮ್ಮವರು ಯಾರಾದರೂ ಬರುವವರು ಇದ್ದರೆ, ನಮ್ಮ ಮುಂದಿನ ಸಹಕರಿಸಿ ಇರುವವರಿದ್ದರೆ ನೇರವಾಗಿ ಒಂದು ಎಳ್ನೀರು ಮತ್ತು ಎಳ್ನೀರು ಹಾಗೂ ಒಂದು ತೆಂಗಿನಕಾಯಿ ಹಿಡ್ಕೊಂಡು ಬನ್ನಿ, ನಮಗೆ ಪ್ರಾರ್ಥನೆ ಮಾಡಿ ಕಾಯಿ ಒಡೆದು ಅಲ್ಲಿ ಎಳ್ನೀರು ಆ ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ಕೊಟ್ಟು ಬರ್ಬೋದು.
Hundred and
ಅದಕ್ಕೆ ಟೈ ಕಾ ಅಲ್ಲಿ ದೇವಸ್ಥಾನ ಬಾಗಿಲು ತೀರ ನಾಲ್ಕು ಗಂಟೆ, ಒಂದು ಮೂರುವರೆ ಹೊತ್ತಿಗೆ ನಾವೆಲ್ಲರೂ ಅಲ್ಲಿರ್ತೀವಿ.